ನಮಸ್ಕಾರ, ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ಇವತ್ತೊಂದು ಇಂಟ್ರೆಸ್ಟಿಂಗ್ ವಿಷಯ ಇವೆ. ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ಮೊನ್ನೆ ನವರಾತ್ರಿ ಶುರುವಾದಾಗ, ಅಂದ್ರೆ ಸೆಪ್ಟೆಂಬರ್ 26, 2025 ಅನ್ಸುತ್ತೆ.
ಹೌದು, ಮೊದಲನೇ ದಿನ.
ಅವತ್ತು ತಮ್ಮ ಎಕ್ಸ್ ಖಾತೆಯಲ್ಲಿ ಒಂದು ಹಳೆ ಕನ್ನಡ ಹಾಡನ್ನ ಶೇರ್ ಮಾಡಿದ್ದಾರೆ. ಇದು ಸ್ವಲ್ಪ ಎಲ್ಲರ ಗಮನ ಸೆಳೆದಿದೆ ಅಲ್ವಾ?
ಹೌದು ಹೌದು, ಖಂಡಿತವಾಗ್ಲು. ಯಾಕಂದ್ರೆ ರಾಷ್ಟ್ರದ ಪ್ರಧಾನಮಂತ್ರಿಗಳು ಒಂದು ಪ್ರಾದೇಶಿಕ, ಅದರಲ್ಲೂ ದಶಕಗಳಷ್ಟು ಹಳೆಯ ಹಾಡನ್ನ ಹಬ್ಬದ ಟೈಮಲ್ಲಿ ಹಂಚಿಕೊಳ್ಳೋದು ಅಂದ್ರೆ ಅದು ಸ್ವಲ್ಪ ವಿಶೇಷನೇ.
ಹೌದು. ಆ ಹಾಡು ಯಾವುದು, ಅದರ ಹಿನ್ನೆಲೆ ಏನು ಅಂತ ಸ್ವಲ್ಪ ನೋಡೋಣವೇ?
ಖಂಡಿತ. ಅದು ಕಮಲ ಮೊಗದೊಲೆ ಅನ್ನೋ ಹಾಡು. ಹಾಡಿದ್ದು ನಮ್ಮ ಲೆಜೆಂಡರಿ ಸಿಂಗರ್ ಎಸ್. ಜಾನಕಿಯವರು.
ಆಹಾ, ಜಾನಕಿಯಮ್ಮನವರ ಹಾಡು. ಅದ್ಭುತ ಧ್ವನಿ ಅವ್ರದು.
ನಿಜ. ಇದರ ಸಂಗೀತ ಸಂಯೋಜನೆ ಬಿ. ಗೋಪಾಲಂ ಅವರದ್ದು, ಸಾಹಿತ್ಯ ಬರೆದಿದ್ದು ಚಿ. ಉದಯಶಂಕರ್ ಅವರು.
ಹ್ಮ್ ಹ್ಮ್ ಹಳೆ ತಲೆಮಾರಿನ ದಿಗ್ಗಜರುಗಳು.
ಇದರ ಮೂಲ ಮ್ಯೂಸಿಕ್ ಲೇಬಲ್?
ಅದು ಲಹರಿ ಎಂಆರ್ಟಿ ಮ್ಯೂಸಿಕ್ ಅವರದ್ದು.
ಓ, ಲಹರಿ ಸಂಸ್ಥೆ. ಇಲ್ಲೊಂದು ಸ್ವಾರಸ್ಯಕರ ಕಾಕತಾಳೀಯ ಇದೆ ಅಲ್ವಾ? ಹೌದು, ಅದೇ ಪಾಯಿಂಟ್ಗೆ ಬರ್ತಾ ಇದ್ದೆ. ಈ ಘಟನೆ ನಡೆದಿದ್ದು ಆಕ್ಚುಲಿ ಲಹರಿ ಎಂಆರ್ಟಿ ಮ್ಯೂಸಿಕ್ ಸಂಸ್ಥೆಗೆ 50 ವರ್ಷ ತುಂಬಿದ ವರ್ಷದಲ್ಲೇ. ಅವರ ಸುವರ್ಣ ಮಹೋತ್ಸವದ ವರ್ಷ ಇದು.
ಹೌದಾ? ವಾವ್! ಹಾಗಿದ್ರೆ ಇದು ಅವರಿಗೊಂದು ಏನೇಳೋದು ಅನಿರೀಕ್ಷಿತ ಗಿಫ್ಟ್ ತರ ಆಗಿರ್ಬೇಕು.
ಖಂಡಿತ. ಲಹರಿ ವೇಲು ಅವರು ಹೇಳಿದ ಹಾಗೆ ಇದು ಬರೀ ಎಂಆರ್ಟಿ ಮ್ಯೂಸಿಕ್ಕಿಗಷ್ಟೇ ಅಲ್ಲ, ಇದು ಇಡೀ ಕನ್ನಡ ಸಂಗೀತ ಲೋಕಕ್ಕೆ, ಕೇಳುಗರಿಗೆ ಸಂದ ಗೌರವ ಅಂತ ಅವರು ಹೇಳಿದ್ದಾರೆ.
ಸರಿ ಸರಿ. ಯಾಕಂದ್ರೆ ಅವರು ಲಹರಿ ಸಂಸ್ಥೆ 50 ವರ್ಷದಿಂದ ನಮ್ಮ ಸ್ಥಳೀಯ ಭಾಷೆ, ಸಂಸ್ಕೃತಿ, ಕಲಾವಿದರನ್ನ ಬೆಂಬಲಿಸ್ಕೊಂಡ್ ಬಂದಿದಾರಲ್ವಾ?
ಹೌದು, ಅವರ ಕೊಡುಗೆ ದೊಡ್ಡದಿದೆ. ಹಾಗಾಗಿ ಈ ಪೋಸ್ಟ್, ಪ್ರಧಾನಿಯವರ ಪೋಸ್ಟ್ ಕೇವಲ ಒಂದು ಸೋಷಿಯಲ್ ಮೀಡಿಯಾ ಪೋಸ್ಟ್ ಆಗಿ ಉಳಿಯೋದಿಲ್ಲ. ಇದು ಕನ್ನಡದ ಶ್ರೀಮಂತ ಸಂಗೀತಕ್ಕೆ, ಅದರ ಪರಂಪರೆಗೆ ರಾಷ್ಟ್ರಮಟ್ಟದಲ್ಲಿ ಒಂದು ಥರದ ಗುರುತಿಸುವಿಕೆ ಕೊಟ್ಟಾಗೆ ಆಯಿತು.
ಇದು ಪ್ರಾದೇಶಿಕ ಕಲೆಗಳಿಗಿರೋ ಒಂದು ಸಾರ್ವಕಾಲಿಕ ಶಕ್ತಿ ಅಂತೀವಲ್ಲ, ಅದನ್ನ ತೋರ್ಸುತ್ತೆ ಅನ್ಸುತ್ತೆ.
ನಿಜ. ಅದೇ ಸಮಯದಲ್ಲಿ ಇದು ಸಂಪ್ರದಾಯಕ್ಕೂ ಮತ್ತು ಇವತ್ತಿನ ಆಧುನಿಕ ರಾಷ್ಟ್ರೀಯ ಚರ್ಚೆಗಳಿಗೂ ನಡುವೆ ಒಂದು ಸೇತುವೆ ತರಹ ಕೂಡ ಕೆಲಸ ಮಾಡಿದೆ ಅಂತ ವರದಿಯಲ್ಲಿ ಹೇಳಿದ್ದಾರೆ. ಅಂದ್ರೆ ನಮ್ಮ ಬೇರುಗಳನ್ನ ರಾಷ್ಟ್ರೀಯ ವೇದಿಕೆಯಲ್ಲಿ ನೆನಪಿಸ್ದ ಹಾಗೆ.
ಆದ್ರೆ ಈಗ ಒಂದು ಪ್ರಶ್ನೆ ಬರುತ್ತೆ. ಇಂಥ ಒಂದು ನಡೆಯಿಂದ ಸಿಗುವ ಗಮನ ಅದು ಎಷ್ಟು ದೀರ್ಘಕಾಲ ಇರುತ್ತೆ? ಇದು ನಿಜವಾಗ್ಲೂ ಕನ್ನಡ ಸಂಗೀತಕ್ಕೆ ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡುತ್ತಾ, ಅಥವಾ ಬರೀ ಒಂದು ಕ್ಷಣದ ಸುದ್ದಿಯಾಗಿ ಹೋಗುತ್ತಾ?
ಅದು ನಾವು ಯೋಚನೆ ಮಾಡಬೇಕಾದ ವಿಷಯ. ಖಂಡಿತವಾಗ್ಲೂ ಇಂತಹ ಘಟನೆಗಳು ಒಂದು ಸ್ಪಾಟ್ಲೈಟ್ ಎಫೆಕ್ಟ್ ಅಂತೀವಲ್ಲ, ಅದನ್ನ ಕೊಡುತ್ತೆ.
ಹೊಸಬರು, ಬೇರೆ ಭಾಷೆಯವರು ಈ ಹಾಡಿನ ಬಗ್ಗೆ ಅಥವಾ ಕನ್ನಡದ ಹಳೆ ಹಾಡುಗಳ ಬಗ್ಗೆ ಸ್ವಲ್ಪ ಆಸಕ್ತಿ ತೋರಿಸಬಹುದು. ಅದಕ್ಕೊಂದು ಕಿಡಿ ಹೊಚ್ಚದ ಹಾಗೆ ಆಗ್ಬಹುದು.
ಸಾಂಕೇತಿಕವಾಗಿ ಇದರ ಮೌಲ್ಯ ಇದೆ ಅಂತ ಒಪ್ಪಿಕೊಳ್ಳೋಣ. ಇನ್ನು ಎಂಆರ್ಟಿ ಮ್ಯೂಸಿಕ್ ಕಡೆಯಿಂದಲೂ ಪ್ರತಿಕ್ರಿಯೆ ಬಂದಿದೆ ಅಲ್ವಾ?
ಹೌದು, ಅವರು ಪ್ರಧಾನಮಂತ್ರಿಯವರಿಗೆ ಧನ್ಯವಾದ ಹೇಳಿದ್ದಾರೆ. ನವರಾತ್ರಿ ಶುಭಾಶಯಗಳನ್ನು ತಿಳಿಸಿದ್ದಾರೆ. ಪ್ರಧಾನಿಯವರಿಗೆ ಶಕ್ತಿ, ಧೈರ್ಯ, ಆರೋಗ್ಯ ಎಲ್ಲ ಸಿಗ್ಲಿ, ರಾಷ್ಟ್ರ ಸೇವೆಗೆ, ನಮ್ಮ ಪರಂಪರೆ ರಕ್ಷಣೆಗೆ ದೇವಿ ಚಾಮುಂಡಿ ಆಶೀರ್ವಾದ ಇರ್ಲಿ ಅಂತ ಹಾರೈಸಿದ್ದಾರೆ. ಒಂದು ಸೌಹಾರ್ದಯುತವಾದ ಪ್ರತಿಕ್ರಿಯೆ ಅದು.
ಒಳ್ಳೇದು. ಒಟ್ಟಿನಲ್ಲಿ ಪ್ರಧಾನಿಯರು ಈ ಕಮಲ ಮೊಗದೊಳೆ ಹಾಡನ್ನ ಹಂಚಿಕೊಂಡಿದ್ದು ಇದನ್ನ ಹಲವು ರೀತಿ ನೋಡಬಹುದು.
ಹೌದು, ಅವರ ವೈಯಕ್ತಿಕ ಇಷ್ಟ ಆಗಿರಬಹುದು, ಹಬ್ಬಕ್ಕೆ ಸರಿಹೊಂದುವ ಹಾಡು ಅಂತ ಅನಿಸಿರಬಹುದು, ಕನ್ನಡ ಸಂಗೀತಕ್ಕೆ ಒಂದು ಗೌರವ.
ಮತ್ತೆ ಲಹರಿ ಸಂಸ್ಥೆಯ 50 ವರ್ಷದ ಕೆಲಸಕ್ಕೆ ಒಂದು ಮನ್ನಣೆ ಕೂಡ.
ಹೌದು, ಎಲ್ಲವೂ ಸೇರಿದೆ ಇದರಲ್ಲಿ.
ಸರಿ, ಹಾಗಾದ್ರೆ ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರಿಗೆ ಒಂದು ಪ್ರಶ್ನೆ ಅಥವಾ ಯೋಚನೆ ಬಿಟ್ಟೋಗೋಣ.
ಖಂಡಿತ.
ಈ ಕಮಲ ಮೊಗದೊಳೆಯಂತಹ ಅದ್ಭುತ ಹಾಡುಗಳು ಅಥವಾ ನಮ್ಮ ಬೇರೆ ಬೇರೆ ಪ್ರಾದೇಶಿಕ ಕಲೆಗಳು ರಾಷ್ಟ್ರದ ಗಮನ ಸೆಳೆಯಕ್ಕೆ ಇಂತಹ ದೊಡ್ಡ ಮಟ್ಟದ ಅನಿರೀಕ್ಷಿತ ಘಟನೆಗಳೇ ಆಗ್ಬೇಕಾ?
ಒಳ್ಳೆ ಪ್ರಶ್ನೆ. ಅಥವಾ ನಮ್ಮ ಈ ಶ್ರೀಮಂತ ಪರಂಪರೆಯನ್ನ, ಅದರ ಮೌಲ್ಯವನ್ನ ನಿರಂತರವಾಗಿ, ವ್ಯವಸ್ಥಿತವಾಗಿ ಮುಖ್ಯವಾಹಿನಿಗೆ ತರೋಕೆ, ಎಲ್ಲರಿಗೂ ತಲುಪಿಸೋಕೆ ನಾವು ಇನ್ನೂ ಬೇರೆ ಕ್ರಿಯಾತ್ಮಕವಾದ, ರಚನಾತ್ಮಕವಾದ ದಾರಿಗಳನ್ನು ಹುಡ್ಕೊಳ್ಬೇಕಾ?
ಹೌದು, ಬಹುಶಃ ಈ ಘಟನೆ ಆ ದಿಕ್ಕಿನಲ್ಲಿ ಯೋಚನೆ ಮಾಡೋಕೆ ನಮ್ಗೆಲ್ಲ ಒಂದು ಪ್ರೇರಣೆ ಕೊಡುತ್ತೆ ಅನ್ಸುತ್ತೆ.
ಖಂಡಿತವಾಗ್ಲೂ.